ಮಾರಿಕೊಂಡ ಮಾಧ್ಯಮಗಳು ವರ್ಸಸ್ ಧರ್ಮಸ್ಥಳ ಪ್ರಕರಣ, ಉಳ್ಳವರ ಪರ ಬ್ಯಾಟ್ ಬೀಸೋ ಮಾಧ್ಯಮಗಳು, ಸುಪ್ರೀಂ ಕೋರ್ಟ್ ತೀರ್ಪನ್ನೇ ತಿರುಚಿದ ಮಹಾನುಭಾವರು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತ ಆರೋಪ ವಿಚಾರಕ್ಕೆ ಸಂಬಂಧಿಸಿದಂತೆ ಮಹತ್ವದ ಬೆಳವಣಿಗೆಗಳಾಗ್ತಾ ಇದೆ. ಈ ಮಧ್ಯೆ ಗೋಧಿ ಮೀಡಿಯಾ ಜನರ ಮುಂದೆ ಛೀಮಾರಿ ಹಾಕಿಸ್ಕೊಂಡಿದೆ. ಜನರು ಮೀಡಿಯಾ ಮೇಲಿನ ವಿಶ್ವಾಸವನ್ನು ಕಳ್ಕೊಂಡು ವರ್ಷಗಳೇ ಉರುಳೋಗಿದೆ. ಜನರಿಗೆ ಇನ್ನೂ ಅಲ್ಪ ಸ್ವಲ್ಪ ನಂಬಿಕೆ ಇದ್ರೆ ಅದು ನ್ಯಾಯಾಂಗದ ಮೇಲೆ ಮಾತ್ರ ಅನ್ನುವಂಥ ಸ್ಥಿತಿಗೆ ಬಂದಿದೆ. ಅದರ ಬಗ್ಗೆಯೂ ಕೆಲವೊಮ್ಮೆ ಅನುಮಾನ ಮೂಡುವಂಥ ತೀರ್ಪುಗಳು ಬರುತ್ತವೆ. ಆದರೂ ಸಹ ಒಟ್ಟಾರೆ ಸುಪ್ರೀಂ ಕೋರ್ಟ್ ಜನಸಾಮಾನ್ಯರ ಹಕ್ಕುಗಳ ರಕ್ಷಣೆ ವಿಚಾರ ಬಂದಾಗೆಲ್ಲ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಕಳೆದ ಎಪ್ಪತ್ತೆಂಟು ವರ್ಷಗಳಲ್ಲಿನ ಸುಪ್ರೀಂ ಕೋರ್ಟ್ ತೀರ್ಪನ್ನು ಅತ್ಯಂತ ಸೂಕ್ಷ್ಮವಾಗಿ ಅವಲೋಕಿಸೋದಾದ್ರೆ ಎಲ್ಲೋ ಅಲ್ಲೊಂದು ಇಲ್ಲೊಂದು ತೀರ್ಪುಗಳು ಪ್ರಭುತ್ವದ ಪರ ಅಥವಾ ಉಳ್ಳವರ ಪರ ಅನ್ಸಿದ್ರೂ ಸಮಗ್ರವಾಗಿ ನೋಡಿದಾಗ ಸುಪ್ರೀಂ ಕೋರ್ಟ್ ಹೆಚ್ಚಿನ ಸಂದರ್ಭಗಳಲ್ಲೆಲ್ಲ ನಾಗರಿಕ ಹಕ್ಕುಗಳು, ಸಂವಿಧಾನ, ಅರಣ್ಯ, ಪರಿಸರ, ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆಗೆ ಧಾವಿಸಿದೆ. ನೂರಾರು ಶವಗಳನ್ನು ಅಕ್ರಮವಾಗಿ ಹೂಳಲಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ ಏಪ್ರಿಲ್ ಮೂವತ್ತಕ್ಕೆ ಧರ್ಮಸ್ಥಳ ಪ್ರಕರಣದ ಕುರಿತು ಎಸ್ಐಟಿ ರಚನೆ ಮಾಡುವಂತೆ ಒತ್ತಾಯಿಸಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಸೊ ಸುಪ್ರೀಂ ಕೋರ್ಟ್ ವಕೀಲ ಕೆ ವಿ ಧನಂಜಯ್ ಅವರು ಚಿನ್ನಯ್ಯ ಪರವಾಗಿ ಅರ್ಜಿಯನ್ನು ಸಲ್ಲಿಸಿ ವಾದವನ್ನ ಮಂಡಿಸ್ತಾರೆ. ಸೊ ಮೇ ಐದಕ್ಕೆ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಬಿ ವಿ ನಾಗರತ್ನ ನೇತೃತ್ವದ ಪೀಠದಲ್ಲಿ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ವಿಚಾರಣೆಯೂ ನಡೆದಿದೆ. ಮೂಲತಃ ಕರ್ನಾಟಕದವರೇ ಆದಂಥ ಜಸ್ಟಿಸ್ ಬಿ ವಿ ನಾಗರತ್ನ ಅವರ ನೇತೃತ್ವದ ಪೀಠ ಇಪ್ಪತ್ತು ವರ್ಷಗಳ ಹಳೆಯ ಕೇಸ್ ಬಗ್ಗೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಾಗ್ಲಿ ಅಥವಾ ಕೋರ್ಟ್ನಲ್ಲಾಗ್ಲಿ ಕೇಸನ್ನ ದಾಖಲಿಸದೆ ಸೀದಾ ಸುಪ್ರೀಂ ಕೋರ್ಟ್ಗೆ ಬಂದು ಪಿ ಐ ಎಲ್ ಅನ್ನು ಸಲ್ಲಿಸಿದ್ದಕ್ಕೆ ಎಸ್ ಐ ಟಿ ರಚನೆ ಮಾಡೋಕ್ಕಾಗಲ್ಲ ಅಂತ ಹೇಳುತ್ತೆ. ಅಷ್ಟೇ ಅಲ್ಲ, ರಿಟ್ ಅರ್ಜಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ನಾಲ್ಕರವರೆಗಿನ ವಿಷಯ ಪ್ರಸ್ತಾಪಿಸಿದ್ದಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ವಿಳಂಬದ ಕಾರಣಕ್ಕಾಗಿ ಈ ರಿಟ್ ಅರ್ಜಿಯನ್ನು ವಜಾಗೊಳಿಸ್ತಾ ಇದ್ದೇವೆ. ಅರ್ಜಿದಾರರೇ ದೂರಿನ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅರ್ಜಿದಾರರು ಕೋರಿರೋದಕ್ಕೆ ಮನ್ನಣೆ ನೀಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನಮಗೆ ಈ ಅರ್ಜಿಯನ್ನು ವಜಾಗೊಳಿಸದೆ ಬೇರೆ ಆಯ್ಕೆ ಇಲ್ಲ. ಸೊ ಪ್ರತಿವಾದಿಗಳ ವಿರುದ್ಧ ಯಾವುದೇ ರಿಲೀಫ್ ಅನ್ನ ಕೇಳಿಲ್ಲ. ಹೀಗಾಗಿ ಇಂಥ ಅರ್ಜಿ ಸಲ್ಲಿಸೋದ್ರಿಂದ ಯಾವುದೇ ಪ್ರಯೋಜನನೂ ಇಲ್ಲ. ಈ ರಿಟ್ ಅರ್ಜಿಯನ್ನು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಸಲ್ಲಿಸಿರೋದು ಅದರ ಉದ್ದೇಶ, ಧ್ಯೇಯಕ್ಕೆ ಧಕ್ಕೆ ತಂದಂತಾಗತ್ತೆ. ಹಾಗಾಗಿ ಈ ರಿಟ್ ಅರ್ಜಿಯನ್ನ ವಜಾಗೊಳಿಸ್ತೇವೆ ಅಂತ ಹೇಳ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಹಾಗೆ ಮುಂದುವರೆದು ಅರ್ಜಿದಾರರ ಗುರುತನ ಬಹಿರಂಗಪಡಿಸಬಾರ್ದು ಅಂತ ಮನವಿ ಮಾಡಿದ್ದಾರೆ. ಹಾಗಾಗಿ ನಾವು ಗುರುತನ ಬಹಿರಂಗ ಪಡಿಸಿಲ್ಲ ಅಂತ ಸುಪ್ರೀಂ ಕೋರ್ಟ್ ಮೇ ಐದು ಎರಡ್ ಸಾವಿರದ ಇಪ್ಪತ್ತೈದರ ತನ್ನ ಆದೇಶದಲ್ಲಿ ಹೇಳುತ್ತೆ. ಇನ್ನು ವಾದ ಮಂಡಿಸಿದ ಸುಪ್ರೀಂ ಕೋರ್ಟ್ ವಕೀಲ ಕೆ ವಿ ಧನಂಜಯ್ ಅವರು ಸ್ಥಳೀಯ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅಲ್ಲಿ ಇರುವಂತ ಪ್ರಭಾವಿಗಳು ಈ ಪ್ರಕರಣದ ಮೇಲೂ ಪ್ರಭಾವ ಬೀರುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಉತ್ತರ ಕೊಟ್ಟ ಸುಪ್ರೀಂ ಕೋರ್ಟ್ ಅಲ್ಲಿ ಎಫ್ಐಆರ್ ದಾಖಲು ಮಾಡೋಕ್ ಆಗಿಲ್ಲ ಅಂತಂದ್ರೆ ಮತ್ತೆ ಸುಪ್ರೀಂ ಕೋರ್ಟ್ಗೆ ನೀವು ಬರಬಹುದು ಅನ್ನೋ ಕಾರಣವನ್ನ ಕೊಟ್ಟು ಈ ರಿಟ್ ಅರ್ಜಿಯನ್ನ ವಜಾ ಮಾಡತ್ತೆ. ನಂತರ ಧರ್ಮಸ್ಥಳ ಸ್ಥಳೀಯ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗುತ್ತೆ. ಇದು ತಡವಾಗಿ ಬೆಳಕಿಗೆ ಬಂದ ಕಾರಣ ಸೋ ಕಾಲ್ಡ್ ಜನಪರ ಕನ್ನಡ ಮಾಧ್ಯಮಗಳು ಸುಪ್ರೀಂ ಕೋರ್ಟ್ ತೀರ್ಪನ್ನೇ ಉದ್ದೇಶಪೂರ್ವಕವಾಗಿ ತಿರುಚಿ ಸುದ್ದಿ ಮಾಡಿತ್ತು. ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತೀರ್ಪನ್ನ ತಪ್ಪಾಗಿ ಉದ್ದೇಶಪೂರ್ವಕವಾಗಿ ಪ್ರಸಾರ ಮಾಡಿರುವ ಕೆಲವು ಕನ್ನಡ ಸುದ್ದಿ ಮಾಧ್ಯಮಗಳು ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ವಕೀಲ ದೀಪಕ್ ಖೋಸ್ಲಾ ಅವರು ಭಾರತದ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರಿಗೆ ಪತ್ರ ಬರೆದು ಮನವಿಯನ್ನ ಸಲ್ಲಿಸ್ತಾರೆ. ಮೇ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು supreme court W P C R L ಸಂಖ್ಯೆ ನೂರ ಎಂಬತ್ನಾಲ್ಕು ಬಾರ್ ಎರಡ್ ಸಾವಿರದ ಇಪ್ಪತ್ತೈದರ ಅರ್ಜಿಯನ್ನು ವಜಾಗೊಳಿಸಿತ್ತು. ವಿಳಂಬವಾಗಿ ಅರ್ಜಿ ಸಲ್ಲಿಕೆ, ದೂರು, ಎಫ್ಐಆರ್ ಕೊರತೆಯ ಆಧಾರದ ಮೇಲೆ ಮಾತ್ರ ಅರ್ಜಿಯನ್ನು ವಜಾಗೊಳಿಸಲಾಗಿತ್ತು. ಅದರ ಹೊರತಾಗಿ ಪ್ರಕರಣ ವಿಚಾರಣೆಗೆ ಸೂಕ್ತ ಅಲ್ಲ ಅನ್ನೋ ಯಾವುದೇ ತೀರ್ಪನ್ನ ನ್ಯಾಯಾಲಯ ನೀಡಿಲ್ಲ ಅಂತ ಸಿಜೆಐಗೆ ಬರೆದ ಪತ್ರದಲ್ಲಿ ಖೋಸ್ಲಾ ಅವರು ಸ್ಪಷ್ಟಪಡಿಸ್ತಾರೆ. ಸೊ ಕೆಲವು ಕನ್ನಡ ಮಾಧ್ಯಮಗಳು ಈ ತೀರ್ಪನ್ನ ಪ್ರಕರಣ ಸಂಪೂರ್ಣವಾಗಿ ಮುಕ್ತಾಯಗೊಂಡಿದೆ, ಆರೋಪಗಳನ್ನ ತಳ್ಳಿ ಹಾಕಲ್ಪಟ್ಟಿದೆ ಅನ್ನೋ ರೀತಿಯಲ್ಲಿ ಪ್ರಸಾರ ಮಾಡಿರೋದು ವೀಕ್ಷಕರಿಗೆ ತಪ್ಪು ಮಾಹಿತಿ ನೀಡಿದಂತೆ ಆಗತ್ತೆ. ಸೊ ಇದರಿಂದ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಎಫ್ಐಆರ್, ಈಗ ನಡೀತಾ ಇರುವಂತಹ ಎಸ್ ಐ ಟಿ ತನಿಖೆ ಹಾಗೂ ಕರ್ನಾಟಕ ಹೈಕೋರ್ಟ್ನಲ್ಲಿ ವಿಚಾರಣೆಯಲ್ಲಿರುವಂತಹ ರಿಟ್ ಅರ್ಜಿಗಳ ಪ್ರಾಮುಖ್ಯತೆಯ ಬಗ್ಗೆ ಸಾರ್ವಜನಿಕರಲ್ಲಿ ಗೊಂದಲ ಉಂಟಾಗಿದೆ ಅಂತ ಇವರು ತಮ್ಮ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಈ ರೀತಿಯ ವರದಿಗಳನ್ನ ದೀಪಕ್ ಖೋಸ್ಲಾ ಅವರು ಉದ್ದೇಶಪೂರ್ವಕವಾಗಿ ಸುಳ್ಳು ಸುದ್ದಿ ಹರಡ್ತಿದ್ದಾರೆ ಅಂತ ಖಂಡಿಸ್ತಾರೆ. ಸೊ ಇವು ನ್ಯಾಯಾಂಗದ ಮೇಲಿನ ವಿಶ್ವಾಸಕ್ಕೆ ಧಕ್ಕೆ ಉಂಟು ಮಾಡುತ್ತೆ. ಈ ರೀತಿಯ ಸುದ್ದಿ ಹರಡಿರೋ ಸುದ್ದಿ ವಾಹಿನಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಕ್ರಮ ಕೈಗೊಳ್ಳೋದನ್ನ ಪರಿಗಣಿಸಬೇಕು. ಜೊತೆಗೆ ಭವಿಷ್ಯದಲ್ಲಿ ಇಂತಹ ತಪ್ಪು ನಿರೂಪಣೆಗಳನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪುಗಳ ನಿಖರ ಪ್ರಸಾರದ ಕುರಿತಂತೆ ಕಟ್ಟುನಿಟ್ಟಿನ ಮಾರ್ಗಸೂಚಿಗಳನ್ನ ಜಾರಿಗೆ ತರಬೇಕು ಅಂತ ಇವರು ಸಿಜೆಐಗೆ ಮನವಿಯನ್ನ ಮಾಡ್ತಾರೆ. ಆದ್ರೆ ಈಗ ಪ್ರಶ್ನೆ ಬರೋದು, ಕೆಲವು ಮಾಧ್ಯಮಗಳು ಯಾಕೆ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾರೆ? ಸುಳ್ಳು ಸುದ್ದಿ ಹಬ್ಬಿಸೋದ್ರಿಂದ ಮಾಧ್ಯಮಗಳಿಗೆ ಆಗೋ ಲಾಭ ಆದ್ರೂ ಏನು? ಪ್ರಭಾವಿಗಳ ರಕ್ಷಣೆಗೆ ಕನ್ನಡದ ಕೆಲವು ಮಾಧ್ಯಮಗಳು ನಿಂತಿರೋದಾದ್ರೂ ಯಾಕೆ? ಮಾಧ್ಯಮಗಳು ಸುಖ ಸುಮ್ಮನೆ ಸುಳ್ಳು ಸುದ್ದಿ ಪ್ರಸಾರ ಮಾಡಿ ಸಂಬಂಧಿಸಿದವರ ಮುಂದೆ ಪ್ರಸಾದಕ್ಕಾಗಿ ಕೈ ಒಡ್ಡಿ ನಿಲ್ಲೋದಾದ್ರೂ ಯಾಕೆ? ಪ್ರಜಾಪ್ರಭುತ್ವದ ಇತರೆ ಅಂಗಗಳಿಗೆ ಹೋಲಿಸಿದ್ರೆ ನ್ಯಾಯಾಂಗ ಖಂಡಿತ ಉತ್ತಮ ಸಾಧನೆ ಮಾಡಿದೆ. ಅದರಲ್ಲೂ ಸುಪ್ರೀಂ ಕೋರ್ಟ್ ತನ್ನೆಲ್ಲ ಪ್ಲಸ್ ಮೈನಸ್ ನಡುವೆನೆ ನಾಗರಿಕರ ಹಿತ ಕಾಯುವಲ್ಲಿ ಅತ್ಯುತ್ತಮ ಕೆಲಸ ಮಾಡ್ತಾ ಇದೆ. ಕೆಲವೊಮ್ಮೆ ನ್ಯಾಯಮೂರ್ತಿಗಳು ಸರ್ಕಾರದ ಕಡೆ ಅಂತ ಅನಿಸ್ಬಹುದು, ಆದ್ರೂ ವೈಯಕ್ತಿಕ ಹಕ್ಕು, ಸ್ವಾತಂತ್ರ್ಯ, ಸಮಾನತೆ ವಿಚಾರದಲ್ಲಿ ಸದಾ ಜನಸಾಮಾನ್ಯರ ಪರ ಕಾರ್ಯನಿರ್ವಹಿಸ್ತಾ ಇದೆ. ಆದ್ರೆ ಸತ್ಯ ನ್ಯಾಯ ಅಂತ ಬಂದಾಗ ಪ್ರತಿಯೊಬ್ಬರನ್ನು ಪ್ರಶ್ನಿಸುವ ಅಧಿಕಾರ, ಹಕ್ಕನ್ನ ಹೊಂದಿರುವವರು ಅಂತಂದ್ರೆ ಅದು ಪತ್ರಕರ್ತರು ಮಾತ್ರ. ಆದ್ರೆ ಈಗ ಮಾಧ್ಯಮಗಳು ತಮ್ಮನ್ನ ತಾವೇ ಮಾರ್ಕೊಂಡಿದೆ. ಇನ್ನು ನಿನ್ನೆ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಠಾಣೆಯಲ್ಲಿ ದಾಖಲಾದಂಥ ನೂರಾರು ಅಸಹಜ ಸಾವು, ಅತ್ಯಾಚಾರ, ಹಲ್ಲೆ, ಕೊಲೆ ಮತ್ತು ಹುಡುಗಿಯರ ನಾಪತ್ತೆ ಪ್ರಕರಣವನ್ನ ಎಸ್ಐಟಿ ಸಮಗ್ರ ತನಿಖೆ ಮಾಡಬೇಕು. ಧರ್ಮಸ್ಥಳದ ಭೂ ಅಕ್ರಮ, ಭೂ ಕಬಳಿಕೆ, ಬಡ್ಡಿ ವ್ಯವಹಾರಗಳನ್ನ ತನಿಖೆ ಮಾಡಬೇಕು. ಪದ್ಮಲತಾ, ವೇದವಲ್ಲಿ, ಮಾವುತ ನಾರಾಯಣ ಹಾಗೆ ಆತನ ಸಹೋದರಿ ಯಮುನಾ, ಇನ್ನು ಸೌಜನ್ಯ ಸಾವಿಗೆ ನ್ಯಾಯವನ್ನ ಆಗ್ರಹಿಸಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಬೆಂಗಳೂರಲ್ಲಿ ನ್ಯಾಯ ಸಮಾವೇಶವನ್ನು ಆಯೋಜಿಸುತ್ತೆ. ಈ ವೇಳೆ ರಿಪಬ್ಲಿಕ್ ಕನ್ನಡ ಮಾಧ್ಯಮದವರು ಆಕ್ಷೇಪಾರ್ಹ ರೀತಿಯಲ್ಲಿ ಮಾತಾಡೋದಕ್ಕೆ ಸುತ್ತಮುತ್ತಲಿದ್ದಂಥ ಜನ ಕೆರಳಿ ಕೆಂಡಾಗಿದ್ರು. ರಿಪಬ್ಲಿಕ್ ಕನ್ನಡ ವರದಿಗಾರನನ್ನ ಸಾಮಾನ್ಯ ಜನರು ತರಾಟೆಗೆ ತೆಗೆದುಕೊಂಡಿದ್ದಂಥ ಒಂದು ವಿಡಿಯೋ ವೈರಲ್ ಆಗಿತ್ತು. ಆ ವಿಡಿಯೋದಲ್ಲಿ ಜನ ವರದಿಗಾರನನ್ನ ತಾರಾಮಾರ ಉಗಿದು ಉಪ್ಪಿನಕಾಯಿ ಹಾಕಿದ್ರು. ಆ ವರದಿಗಾರ ಹೇಳ್ತಾನೆ, ಏನೇ ಇದ್ರೂ ಆಫೀಸಿಗೆ ಬಂದು ಮಾತಾಡಿ, ನಾನು ಕೆಲಸಗಾರ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ.
ಹೇಳ್ರಿ ಹೇಳ್ರಿ, ಏನ್ ಹೇಳಿ? ನಾನು ಇಲ್ಲೇ ನಿಂತೀನಿ, ನಾನು ಓಡೋಗಿಲ್ಲ, ನಾನು ಓಡೋಗಿಲ್ಲ. ಕೇಳಿ ಕೇಳಿ, ನನ್ನ ಕೈಯಲ್ಲಿ ಏನಿದೆ ನಿಮ್ಗೆ ಉತ್ತರ ಕೊಡ್ತೇನೆ, ಹೌದಾ ಇಲ್ವಾ? ನಾನು ಬೇರೆಯವ್ರ ತರ ಓಡೋಗಿದ್ರೆ ನಾನು ತಪ್ಪಿತಸ್ಥ ಆಗ್ತಿದೆ. ನಾನು ಇಲ್ಲಿ ಬಂದಿರೋದೇನಕ್ಕೆ? ನನ್ನ ಪ್ರಶ್ನೆ ಕೇಳಿ ಅಂದಿದೆ. ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ಹ್ಞೂ ಕಣಣ್ಣ, ನಾನು ನಿಮ್ಗೆ ಅದೇ ಹೇಳ್ತಿರೋದು. ನಾನು ಒಬ್ಬ ಕೆಲಸಗಾರ, ಕೆಲಸಗಾರರು ಬೇರೆ, ಮಾಲೀಕರು ಬೇರೆ. ನಿಮ್ಗೆ ಅರ್ಥ ಆಗತ್ತಲ್ವಾ? ನೀವು ಬಾಡಿಗೆ ಮನೇಲಿ ಇದೀರ ಅಂದಾಗ ನಿಮ್ಗೆ ಅರ್ಥ ಆಗತ್ತಲ್ವಾ?
ಇಲ್ಲಿ ಆತ ತನ್ನ ಕೆಲಸವನ್ನ ಅಥವಾ ತಾವು ಮಾಡ್ತಾ ಇರುವಂತಹ ಅಥವಾ ತಾವು ಹೇಳ್ತಾ ಇರುವಂತಹ ಮಾತುಗಳನ್ನ ಸಮರ್ಥಿಸ್ಕೊಂಡಿಲ್ಲ. ಬದಲಿಗೆ ತಾನು ಕೆಲಸಗಾರ, ಏನೇ ಇದ್ರೂ ಬಂದು ಆಫೀಸಿಗೆ ಮಾತಾಡಿ ಅಂತ ಹೇಳ್ತಾನೆ. ಇನ್ನು ಸೊ ಮಾಧ್ಯಮಗಳು ಸತ್ಯವನ್ನಷ್ಟೇ ಬಿತ್ತರಿಸಿ ಅಂತ ಕೈ ಮುಗಿದು ಮನವಿ ಮಾಡಿ ಸೌಜನ್ಯ ಪರ ಹೋರಾಟಗಾರರನ್ನ, ನ್ಯಾಯಕ್ಕಾಗಿ ಹೋರಾಟ ಮಾಡ್ತವರ ವಿರುದ್ಧ ಬುರುಡೆ ಗ್ಯಾಂಗ್ ಅನ್ನೋ ಪದಗಳನ್ನ ಯಾಕೆ ಬಳಸ್ತೀರಾ ಅಂತ ಆಕ್ರೋಶಗೊಂಡ ಘಟನೆಯೂ ಸಹ ನಡೆದಿದೆ. ಸೊ ಯಾವಾಗ ಎಸ್ ಐ ಟಿ ರಚನೆ ಆಗತ್ತೋ ಆಗಿನಿಂದಾನೇ BJP ನಾಯಕರು ಹಾಗೂ ಒಂದಿಷ್ಟು ಕನ್ನಡ ಮಾಧ್ಯಮಗಳು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಬೊಬ್ಬೆ ಹೊಡೆಯೋದಕ್ಕೆ ಶುರು ಮಾಡಿದ್ರು. BJPಗರು ಒಂದು ಹೆಜ್ಜೆ ಮುಂದಡಿ ಇಟ್ಟು ಧರ್ಮಸ್ಥಳ ಚಲೋ ಮೂಲಕ ಮೆರವಣಿಗೆಯನ್ನೂ ಮಾಡಿದ್ರು. ಕೊನೆಗೆ ಉತ್ಖನನದಲ್ಲಿ ಹದಿನೇಳು ಸ್ಪಾಟ್ಗಳ ಪೈಕಿ ಎರಡು ಸ್ಪಾಟ್ಗಳಲ್ಲಿ ಮಾತ್ರ ಮಾನವನ ಮೂಳೆಗಳು ಯಾವಾಗ ಸಿಗತ್ತೋ ಆಗ ಉತ್ಖನನವನ್ನೇ ನಿಲ್ಲಿಸಿ ಅಂತ ಎಸ್ ಐ ಟಿ ಮೇಲೆ ಒತ್ತಡ ಹೇರೋ ಎಲ್ಲಾ ಪ್ರಯತ್ನಗಳನ್ನ ಮಾಡಿದ್ರು. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಅಕ್ರಮವಾಗಿ ಹೂಳಲಾಗಿದೆ ಅನ್ನೋ ಪ್ರಕರಣಕ್ಕೆ ಯಾವಾಗ ಸೌಜನ್ಯ ಮಾವ ವಿಠಲ್ ಗೌಡ ಅವರ ಎಂಟ್ರಿ ಆಗತ್ತೋ, ಮಹಜರಿನ ವೇಳೆ ಒಂಬತ್ತು ತಲೆಬುರುಡುಗಳು ಯಾವಾಗ ಸಿಗತ್ತೋ ಆಗ ಅನ್ಯಾಯದ ಪರ ಧ್ವನಿಗೂಡಿಸಿದವರು ಸ್ವಲ್ಪ ಸೈಲೆಂಟ್ ಆದಂತೆ ಕಾಣಿಸಿತ್ತು. ಆದ್ರೆ ಈಗ ಮತ್ತೆ ಇದೇ ವಿಚಾರವನ್ನ ಇಟ್ಕೊಂಡು ಹೇಗಾದ್ರೂ ಮಾಡಿ ತನಿಖೆಯ ಹಾದಿಯನ್ನ ತಪ್ಪಿಸ್ಲೇಬೇಕು, ತನಿಖೆ ಇಲ್ಲಿಗೆ ನಿಲ್ಲಲೇಬೇಕು, ಪ್ರಭಾವಿಗಳ ಕೈವಾಡ ಇರೋದು ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ದುರುದ್ದೇಶದಿಂದ ಮತ್ತೊಂದು ಷಡ್ಯಂತ್ರ ಮಾಡುವಲ್ಲಿ ಸೋ ಕಾಲ್ಡ್ ಜನಪರ ಮಾಧ್ಯಮಗಳು ನಿರತರಾದಂತೆ ಕಾಣಿಸ್ತಾ ಇದೆ. ಇನ್ನು ರಾಜ್ಯದಲ್ಲಿ ಸುಳ್ಳು ಸುದ್ದಿ ಹರಡ್ತಾ ಇರೋರ ಮೇಲೆ ನಿಗಾ ಇಡೋದೇ ಬಹುದೊಡ್ಡ ಸವಾಲಾಗಿದೆ. ಈ ನಿಟ್ಟಲ್ಲಿ ಸರ್ಕಾರನು ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳನ್ನ ನಿಯಂತ್ರಣ ಮಾಡೋ ನಿಟ್ಟಲ್ಲಿ ವಿವಿಧ ಕ್ರಮಗಳನ್ನ ಕೈಗೆತ್ತಿಕೊಳ್ತಾ ಇದೆ. ಸೋಷಿಯಲ್ ಮೀಡಿಯಾ ಜೊತೆಗೆ ಮೀಡಿಯಾದ ಮೇಲೂ ಸರ್ಕಾರ ಕಣ್ಣಿಟ್ಟು ಸೂಕ್ತ ಕಾನೂನು ಕ್ರಮ ಜರುಗಿಸಲೇಬೇಕು. ಸುಳ್ಳು ಸುದ್ದಿ ಹರಡುವ ಇವರಿಗೆ ನ್ಯಾಯಾಲಯವೇ ಕಡಿವಾಣ ಹಾಕಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.